ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 6ನೇ ಅಧ್ಯಾಯವಾಗಿರುವ ಧ್ಯಾನ ಯೋಗದ 12ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ತತ್ರೈಕಾಗ್ರಂ ಮನಃ ಕೃತ್ವಾ ಯತಚಿತ್ತೇಂದ್ರಿಯಕ್ರಿಯಃ ಉಪವಿಶ್ಯಾಸನೆ ಯುಂಜ್ಯಾತ್ ಯೋಗಮಾತ್ಮವಿಶುದ್ಧಯೇ. ಆಸನದ ಮೇಲೆ ಕುಳಿತುಕೊಂಡು ಮನಸ್ಸನ್ನು ಏಕಾಗ್ರ ಮಾಡಿ ಚಿತ್ತ ಇಂದ್ರಿಯಗಳನ್ನು ನಿಗ್ರಹಿಸಿ ಅಂತಃಕರಣ ಶುದ್ಧಿಗಾಗಿ ಯೋಗವನ್ನು ಮಾಡಬೇಕು ಎಂದು ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಈ ಶ್ಲೋಕದ ಮೂಲಕವೂ ಕೂಡ ನಾವು ತಿಳಿದುಕೊಳ್ಬೇಕಾಗಿರುವಂಥದ್ದು ಏನು ಅಂತ ಹೇಳಂದ್ರೆ, ಇಲ್ಲಿಯೂ ಕೂಡ ಈ 12ನೆಯ ಶ್ಲೋಕವನ್ನ ನಾವು ಏಕಾಗ್ರವಾಗಿ ಮತ್ತು ಏಕಾಂತವಾಗಿ ನಾವು ಅರ್ಥೈಸ್ಕೊಳ್ಬೇಕು ಅಂದ್ರೆ ಸಾಧ್ಯವಾಗಲ್ಲ. ಈ 12ನೆಯ ಹಿಂದಿನ ಶ್ಲೋಕವಾಗಿರುವಂತಹ 11 ಮತ್ತು ಅದರ ಹಿಂದಿನ ಶ್ಲೋಕವಾಗಿರುವಂತಹ 10ನೆಯ ಶ್ಲೋಕದ ಮೂಲಕ ಅರ್ಥೈಸಿಕೊಂಡಾಗ ಮಾತ್ರ ಇದರ ಪರಿಪೂರ್ಣ ಚಿಂತನೆಯನ್ನ ನಾವು ನಮ್ಮ ಅರಿವಿನ ಪ್ರಪಂಚಕ್ಕೆ ಇಳಿಸಿಕೊಳ್ಳಬಹುದು. ಇಲ್ಲಿ 10ನೆಯ ಶ್ಲೋಕದಲ್ಲಿ ಧ್ಯಾನವನ್ನ ನಮ್ಮ ಮನಸ್ಸಿನ ಏಕಾಗ್ರತೆಗಾಗಿ ಮಾಡಬೇಕು ಅಂತ ಹೇಳಿ ಕೃಷ್ಣ ಹೇಳಿದ್ರೆ, ಇನ್ನು 11ನೆಯ ಶ್ಲೋಕದಲ್ಲಿ ಆ ಧ್ಯಾನ ಶಕ್ತಿಯನ್ನ ನಾವು ಎಚ್ಚರ ಮಾಡಿಕೊಳ್ಬೇಕು ಅಂತಂದಾಗ ಧ್ಯಾನ ಮಾಡಬೇಕು. ಆದ್ರೆ ಆ ಧ್ಯಾನ ಮಾಡುವುದಕ್ಕೆ ಏನೆಲ್ಲ ಸಿದ್ಧತೆಯನ್ನ ನಾವು ಮಾಡ್ಕೊಳ್ಬೇಕು, ನಾವು ಕೂರುವಂತಹ ಸ್ಥಳವಾಗಲಿ, ನಾವು ಕುಳಿತುಕೊಳ್ಳುವಂತಹ ಪರಿಕರಗಳಾಗಲಿ, ಆ ಮೂಲಕ ನಾವು ಚಿತ್ತ ಮತ್ತು ಆಸನ ಇವುಗಳನ್ನೆಲ್ಲ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅನ್ನುವಂಥ ಅಂಶವನ್ನ 11ನೆಯ ಶ್ಲೋಕದಲ್ಲಿ ಹೇಳಿದ್ದಾರೆ. ಈಗ 12ನೆಯ ಶ್ಲೋಕದಲ್ಲಿ ಮಾನಸಿಕವಾಗಿ ನಾವು ಹೇಗೆ ತಯಾರಿಯಾಗಬೇಕು ಅನ್ನುವಂಥ ಅಂಶ ನಮಗೆ ತಿಳಿಯುತ್ತೆ. 11ನೆಯ ಶ್ಲೋಕ ಭೌತಿಕ ತಯಾರಿಯನ್ನ ಹೇಳಿದ್ರೆ, 12ನೆಯ ಶ್ಲೋಕ ಮಾನಸಿಕ ತಯಾರಿಯನ್ನ ನಮಗೆ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಾಗಾಗಿಯೇ ತತ್ರೈಕಾಗ್ರಂ ಮನಃಕೃತ್ವ ಅಂತ ಹೇಳಿ ಅಂದ್ರೆ ಆಸನದ ಮೇಲೆ ಕುಳಿತುಕೊಂಡು ಚಿತ್ತ ಮತ್ತು ಇಂದ್ರಿಯಗಳನ್ನ ನಿಗ್ರಹಿಸಬೇಕು. ಹೊರಗಡೆಯಿಂದ ಒಳಗೆ ಸುದ್ದಿ ಸಮಾಚಾರಗಳು ಬರದಂತೆ ಬಾಗಿಲನ್ನು ಹಾಕಬೇಕು. ಹೇಗೆ ಅಂತಂದ್ರೆ, ನಾವೊಂದು ಯಾವುದೋ ಒಂದು ಸಿನಿಮಾ ನೋಡೋದಕ್ಕೆ ಹೋಗ್ತೀವಿ ಅಂತ ಅನ್ಕೊಳ್ಳಿ. ಆ ಸಿನಿಮಾ ಥಿಯೇಟರ್ನಲ್ಲಿ ಸಿನಿಮಾ ಆರಂಭ ಆಗುವುದಕ್ಕೆ ಮುಂಚೆ ಅಲ್ಲಿರುವಂತಹ ಕಿಟಕಿ ಬಾಗಿಲು ಎಲ್ಲವುದನ್ನ ಹಾಕ್ಬಿಡ್ತಾರೆ. ಯಾಕೆ ಅಂದ್ರೆ ಹೊರಗಡೆಯಿಂದ ಬರುತ್ತಿರುವಂತಹ ಬೆಳಕು ಒಳಗೆ ತೆರೆಯ ಮೇಲೆ ಬಿದ್ರೆ ಅಲ್ಲಿರುವಂತಹ ಚಿತ್ರ ಚೆನ್ನಾಗಿ ಕಾಣೋದಿಲ್ಲ ಅಂತ. ಹಾಗೆಯೇ ಧ್ಯಾನದಲ್ಲಿಯೂ ಕೂಡ ಪ್ರಪಂಚದಲ್ಲಿ ಇರುವಂತಹ ಕಾಂತಿಯನ್ನ ತಗ್ಗಿಸುವುದಕ್ಕೆ ಮತ್ತು ಇಂದ್ರಿಯ ಮತ್ತು ಮನಸ್ಸನ್ನ ಧ್ಯಾನಸ್ಥ ಸ್ಥಿತಿಗೆ ಒಳಗಡೆ ಸೆಳೆಯುವುದಕ್ಕೋಸ್ಕರ ನಾವು ನಮ್ಮ ಆಸನದಲ್ಲಿ ಇರುವಂತಹ ಕುಳಿತುಕೊಂಡ ನಂತರ ನಮ್ಮ ಎಲ್ಲ ಇಂದ್ರಿಯದ ಬಾಗಿಲನ್ನು ಕೂಡ ಮುಚ್ಚಬೇಕು. ಆಗ ನಮಗೆ ಏಕಾಗ್ರತೆಯನ್ನ ಏಕಾಗ್ರವಾಗಿ ಒಂದೇ ಕಡೆ ಇರಿಸುವುದಕ್ಕೆ ಸಾಧ್ಯ. ಧ್ಯೇಯ ವಸ್ತುವಿನ ಕಡೆಗೆ ಆ ನಮ್ಮ ಮನಸ್ಸನ್ನ ಹರಿಬಿಡಲು ಸಾಧ್ಯ. ಯಾವಾಗ ನಾವು ನಮ್ಮ ಮನಸ್ಸನ್ನ ಏಕಾಗ್ರ ಚಿತ್ತಕ್ಕೆ ತಂದುಕೊಂಡು ಬಿಡ್ತೀವೋ ಅದೇ ಒಂದು ಅದ್ಭುತ ಶಕ್ತಿ. ಹೇಗೆ ಅಂತ ಹೇಳಿ ನೀವೊಂದು ಪ್ರಶ್ನೆ ಕೇಳಿದ್ರೆ ಕೃಷ್ಣನೇ ಇಲ್ಲಿ ಉತ್ತರ ಕೊಡ್ತಾ ಇದ್ದಾನೆ. ನೋಡಿ, ಸೂರ್ಯ ಕಿರಣ ಎಲ್ಲ ಕಡೆನೂ ಬೀಳ್ತಾ ಇದೆ. ಆದ್ರೆ ಅದೇ ಸೂರ್ಯನ ಕಿರಣಗಳಿಗೆ ನಾವೊಂದು ಭೂತ ಕನ್ನಡಿಯನ್ನ ಹಿಡಿದು ಬಿಟ್ರೆ ಸೂರ್ಯನ ಬೆಳಕು ಅಡ್ಡಲಾಗಿ ಹಿಡಿದು ಅದರ ಕೆಳಗೆ ಆ ಭೂತ ಕನ್ನಡಿಯ ಕೆಳಗೆ ನಮ್ಮ ಕೈಯನ್ನ ಇಟ್ರೆ ಆ ಸೂರ್ಯನ ಬೆಳಕು ಎಲ್ಲ ಕೇಂದ್ರೀಕೃತಗೊಂಡು ಒಂದು ಚುಕ್ಕಿಯಾಗಿ ಒಂದೇ ಕಡೆ ಆ ಎಲ್ಲ ಕಿರಣಗಳು ಏಕಾಗ್ರವಾಗಿ ಬಂದು ಆ ಚುಕ್ಕಿಗೆ ಎಲ್ಲಿ ಸಂಧಿಗೊಳ್ಳುತ್ತೋ, ಆ ಕಿರಣಗಳೆಲ್ಲ ಎಲ್ಲಿ ಸಂಧಿಗೊಳ್ಳುತ್ತೋ ಅಲ್ಲಿ ನಮ್ಮ ಕೈ ಸುಡುವಂಥ ಅನುಭವ ನಮಗ್ ಸಿಗುತ್ತೆ. ಹಾಗೆ ಈ ಸುಡುವ ಶಕ್ತಿ ಎಲ್ಲಿಂದ ಬಂತು? ಎಲ್ಲಿಂದ ಬಂತು ಅಂದ್ರೆ, ಸಾಧಾರಣವಾಗಿ ಸೂರ್ಯ ಕಿರಣಗಳು ಚದುರಿ ಹೋಗ್ತವೆ. ಆದ್ರೆ ಅದೇ ಚದುರಿ ಹೋದಂತಹ ಸೂರ್ಯನ ಕಿರಣಗಳನ್ನ ನಾವು ಭೂತಗನ್ನಡಿಯ ಮೂಲಕ ಅದನ್ನ ಹೋಗುವಂತೆ ಮಾಡಿದ್ರೆ ಅದೆಲ್ಲ ಕಿರಣಗಳು ಒಟ್ಟುಗೂಡಿ ಒಂದು ಸ್ಥಳಕ್ಕೆ ಕೇಂದ್ರೀಕೃತವಾಗುತ್ತೆ. ಅಲ್ಲಿ ಒಂದು ಹೊಸದೊಂದು ಶಕ್ತಿ ಹುಟ್ಟುತ್ತೆ. ಹಾಗೆಯೇ ನಮ್ಮ ಮನಸ್ಸು ಕೂಡ. ನಾವು ಯಾವಾಗ ಮನಸ್ಸನ್ನ ಏಕಾಗ್ರತೆಗೆ ಒಳಪಡಿಸ್ಕೊಳ್ತೀವೋ ನಮ್ಮ ಇಂದ್ರಿಯ ಶಕ್ತಿಗಳೆಲ್ಲ ಚದುರಿ ಹೋಗಿರುವಂತಹ ನಮ್ಮ ಇಂದ್ರಿಯ ಶಕ್ತಿಗಳೆಲ್ಲ ಒಟ್ಟುಗೂಡಿ ಒಂದೇ ಒಂದು ಬಿಂದುವಿಗೆ ಬಂದು ಆ ಎಲ್ಲ ನಿಗ್ರಹಿಸುವಂತಹ ಶಕ್ತಿ ಏಕಾಗ್ರತೆಯನ್ನ ಪಡೆದು ನಾವು ಸಂಕಲ್ಪಿಸಿದಂಥ ಒಂದು ಧ್ಯೇಯ ವಸ್ತುವಿನ ಕಡೆಗೆ ಆ ಮನಸ್ಸು ತಾಗುತ್ತೆ. ಅದೇ ಮನಸ್ಸನ್ನ ಏಕಾಗ್ರತೆಗೊಳಿಸಿಕೊಳ್ಳುವುದು ಅಂತ.
ಹಾಗಾಗಿ ನಮ್ಮ ಮನಸ್ಸನ್ನ ಯಾವ ಸಂಕಲ್ಪ ಸಿದ್ಧಿಗಾಗಿ ನಾವು ತಯಾರಿ ಮಾಡ್ಕೊಂಡಿರ್ತೇವೋ ಆ ಮನಸ್ಸನ್ನ ಶುದ್ಧಿ ಮಾಡಿಕೊಂಡು ಆ ಧ್ಯೇಯ ವಸ್ತುವಿನೆಡೆಗೆ ನಾವು ಧ್ಯಾನ ಮಾಡಿದ್ದೇ ಆದಲ್ಲಿ ನಮ್ಮೆಲ್ಲ ಸಂಕಲ್ಪಗಳು ಕೂಡ ಸಿದ್ಧಿಯಾಗ್ಲಿಕ್ಕೆ ಸಾಧ್ಯ. ಹಾಗಾಗಿಯೇ ಮನಸ್ಸನ್ನ ನಾವು ಶುದ್ಧ ಮಾಡ್ಕೊಳ್ಬೇಕು. ಶುದ್ಧ ಮಾಡಿಕೊಂಡಾಗ ಅದು ಪಾರದರ್ಶಕವಾಗತ್ತೆ, ಹಿಂದೆ ಇರುವ ಪರಮಾತ್ಮನನ್ನ ಪ್ರತಿಬಿಂಬಿಸುತ್ತೆ. ಉರಿಯುತ್ತಿರುವ ದೀಪದ ಒಂದು ಬಿಂಬವನ್ನ ನಾವು ಶುದ್ಧ ಮಾಡಿದಂತೆ ಅದು. ಒಮ್ಮೆ ಮನಸ್ಸು ಶುದ್ಧ ಆಯಿತು ಅಂತಂದ್ರೆ ಆಧ್ಯಾತ್ಮಿಕ ಸಾಧನೆಯ ಬಹುಪಾಲು ನಮಗೆ ಸಿಕ್ಕಂತೆಯೇ ಹೌದು. ಮನಸ್ಸನ್ನು ಶುದ್ಧ ಮಾಡುವುದು ನಮ್ಮ ಗುರಿ ಆಗಬೇಕೇ ಹೊರತು ಯಾವ ಯಾವುದೋ ಶಕ್ತಿಗಳನ್ನ ಸಂಪಾದಿಸುವುದಲ್ಲ. ಕೃತ್ರಿಮ ಶಕ್ತಿಗಳು, ಮಾಂತ್ರಿಕ ಶಕ್ತಿಗಳನ್ನೆಲ್ಲ ಸಂಪಾದಿಸುವುದು ನಮ್ಮ ಧ್ಯೇಯವಾಗಬಾರದು. ನಮ್ಮ ಮನಸ್ಸನ್ನ ಶುದ್ಧ ಮಾಡುವಂಥದ್ದೇ ನಮ್ಮ ಧ್ಯೇಯವಾಗಬೇಕು ಅಂತ ಹೇಳಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಮನುಷ್ಯ ಹಲವು ದೃಷ್ಟಿಯಿಂದ ಮನಸ್ಸನ್ನ ಏಕಾಗ್ರ ಮಾಡ್ತಾರೆ. ಇದರಿಂದ ನಿಜವಾಗಿಯೂ ನಮ್ಮಲ್ಲಿ ಒಂದು ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತಾರಲ್ಲ, ಇಂದ್ರಿಯಕ್ಕೂ ಮೀರಿದ ಒಂದು ಶಕ್ತಿ, ಅಗೋಚರ ಶಕ್ತಿ ಅಂತ ಹೇಳ್ತೀವಿ, ಅಂಥ ಅಗೋಚರ ಶಕ್ತಿಯನ್ನ ಕೂಡ ಪಡಿಲಿಕ್ಕೆ ಇದ್ರ ಮೂಲಕ ಸಾಧ್ಯ ಇದೆ. ಇನ್ನೊಬ್ರು ತಮ್ಮ ಮನಸ್ಸಿನಲ್ಲಿ ಏನು ಆಲೋಚನೆ ಮಾಡ್ತಾ ಇದ್ದಾರೋ ಅದನ್ನು ಕೂಡ ತಿಳಿಯುವಂಥ ಶಕ್ತಿ ಈ ಏಕಾಗ್ರ ಶಕ್ತಿಯ ಮೂಲಕ ಸಿಗತ್ತೆ. ಹಾಗಾಗಿ ಇದರಿಂದ ಕೆಲವು ವೇಳೆ ನಮಗೆ ರೋಗಗಳನ್ನ ಕೂಡ ಗುಣ ಮಾಡುವಂಥ ಶಕ್ತಿ ಕೂಡ ನಮಗೆ ಸಿಕ್ಕತ್ತೆ. ಇನ್ನೂ ಕೆಲವು ಚಮತ್ಕಾರಗಳನ್ನೇ ನಾವು ಮಾಡಬಹುದು. ಆದ್ರೆ ಧ್ಯಾನ ಯೋಗದಲ್ಲಿ ಯೋಗಿ ಮನಸ್ಸನ್ನ ಏಕಾಗ್ರ ಮಾಡ್ತಾನೆ. ಯಾಕಾಗಿ ಏಕಾಗ್ರ ಮಾಡ್ತಾನೆ? ಕೇವಲ ಎಲ್ಲ ಚಮತ್ಕಾರಗಳನ್ನ ಪಡೆಯುವುದಕ್ಕಲ್ಲ, ಆತನಿಗೆ ಯಾವುದು ಸಾಧ್ಯ ಇಲ್ಲ ಅಂತನೂ ಅಲ್ಲ. ಆದ್ರೆ ನಿಜವಾಗಿಯೂ ಭಗವತ್ ಶಕ್ತಿಯನ್ನೇ, ಭಗವತ್ ಚಿಂತನೆಯನ್ನೇ ಮಾಡ್ತಾ ಭಗವಂತನಲ್ಲಿಯೇ ತನ್ನ ಒಂದು ರೂಪವನ್ನ ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕಾಗಿ ಒಬ್ಬ ಯೋಗಿ ಧ್ಯಾನ ಮಾಡ್ತಾನೆ. ಯಾವುದೇ ಕೀರ್ತಿ ಲಾಭ ಲಾಲಸೆಗಳಿಗೆ ಆತ ಮಾಡೋದಿಲ್ಲ. ಹಾಗಾಗಿ ನಾವುಗಳು ಕೂಡ ಯಾವುದಕ್ಕಾಗಿ ಧ್ಯಾನ ಮಾಡ್ತಿದ್ದೀವಿ ಅನ್ನುವಂಥ ಒಂದು ಎಚ್ಚರಿಕೆ ಸದಾಕಾಲ ಇರಬೇಕು. ಅಂಥ ಧ್ಯಾನ ಮಾಡುವಂಥ ಒಂದು ಪ್ರಕ್ರಿಯೆಯನ್ನ, ಧ್ಯಾನ ಸಿದ್ಧತೆಯನ್ನ ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಆದರೆ ಧ್ಯಾನದ ಪ್ರಕ್ರಿಯೆಗಳು ಹೇಗಿರುತ್ತೆ ಅನ್ನುವಂಥದ್ದನ್ನ ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ. ಆದ್ರೆ ಅದಕ್ಕೂ ಮುಂಚೆ ಮುದ್ದುರಾಮ ಏನ್ ಹೇಳ್ತಾನೆ ಗಮನಿಸೋಣ ಬನ್ನಿ. ತೊಂದರೆಗೆ ಈಡಾಗಿ ಮನಸ್ಸು ಬರಿದಾದಾಗ, ತೊಂದರೆಗೆ ಈಡಾಗಿ ಮನಸ್ಸು ಬರಿದಾದಾಗ, ನಿಲ್ಲದಿರು ಕೈ ಚಾಚಿ ಅವರಿವರ ಮುಂದೆ, ಕನಿಕರವ ಅರಸಿದರೆ ಧೈರ್ಯ ಕಳೆಗುಂದುವುದೋ, ಕನಿಕರವ ಅರಸಿದರೆ ಧೈರ್ಯ ಕಳೆಗುಂದುವುದೋ, ರೂಢಿಸಿಕೊ ಸಂಯಮವ ಮುದ್ದು ರಾಮ, ರೂಢಿಸಿಕೊ ಸಂಯಮವ ಮುದ್ದು ರಾಮ. ಹಾಗಾಗಿ ನಮ್ಮ ಮನಸ್ಸು ತುಂಬ ತೊಂದರೆಗೆ ಈಡಾಗ್ತಾ ಇದ್ರೆ, ಬರಿದಾಗಿ ನಿಂತ್ರೆ ಅವರಿವರ ಮುಂದೆ ಕೈ ಚಾಚಬೇಡ, ಕನಿಕರವನ್ನು ಕೂಡ ಅರಸಬೇಡ, ಧೈರ್ಯವನ್ನ ಕಳೆಗುಂದಿಸಿಕೊಳ್ಳದೆ ರೂಢಿಸಿಕೋ ಸಂಯಮವ ಅಂತಂದ್ರೆ ಸಂಯಮದ ಮತ್ತೊಂದು ರೂಪವೇ ಧ್ಯಾನಸ್ಥ ಸ್ಥಿತಿ. ಹಾಗಾಗಿ ಇಲ್ಲಿ ಮುದ್ದುರಾಮನು ಕೂಡ ಸಂಯಮವನ್ನ ನೀನು ತಾಳಿಕೊಳ್ಬೇಕಪ್ಪ, ಸಂಯಮವನ್ನ ನೀನು ರೂಢಿಸ್ಕೊಳ್ಬೇಕಪ್ಪ ಅಂತ ಹೇಳುವಂಥ ಮೂಲಕ ಧ್ಯಾನ ಎಂಬುದು ಎಷ್ಟು ಮುಖ್ಯ ಎನ್ನುವುದನ್ನ ಮುದ್ದುರಾಮ ಕೂಡ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.